ಇದ್ರ ನಡುವ ನಿಮ್ಮ ಫಯಾಜು ಮತ್ತು ನೇಹ ಅಂತೇಳಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿದೆ ಇನ್ಸ್ಟಾಗ್ರಾಮ್ ಲಾಸ್ ಅಂತ ದೂರ ಏನಾರು ಕೊಡ್ತೀವಿ ಮತ್ತೆ ಯಾಕೆ ಕ್ರಿಯೇಟ್ ಆಯಿತು ಅದರ ಬಗ್ಗೆ ನಾನು ದೂರ ಹೇಳಿದೆ ನಾನು ಸೈಬರ್ ಕ್ರೈಮಿಗೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತೋರಿ ಅಂತ ಹೇಳೀನಿ ಸತ್ತು ಹೆಣದ ಮೇಲೆ ಇಂಥ ಸೋಷಿಯಲ್ ಮೀಡಿಯಾದ ಬರೋದರಿಂದ ಆಕಿನ ಮೇಲೆ ಮತ್ತಷ್ಟು ಬೇರೆದವ್ರು ತಪ್ಪ ಪರ್ತ ಮಾಡ್ಕೋತಾರಿಲ್ಲ ನಮ್ಮ ಮಂತ ಅವ್ರ ಧಕ್ಕೆ ಬರ್ತೈತಿಲ್ಲ ಅದನ್ನ ಇಮಿಡಿಯೇಟ್ಲಿ ಇವ್ರ ಪೊಲೀಸ್ ಇಲಾಖೆದವ್ರು ಸ್ಟಾಪ್ ಮಾಡ್ಬೇಕ ಬೇಡ ಅದಕ್ಕೆಲ್ಲ ಇವರು ಮಾಡೋದು ಬಿಟ್ಟ ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವ್ನು ಒಳಗದಾನ ಹೆಂಗೆ ಕ್ರಿಯೇಟ್ ಮಾಡ್ತಾನೆ ಅವನು ಅವ್ನ ಕಡೆ ಮೊಬೈಲ್ ಇದೆ ಒಳಗೆ ಕೊಟ್ಟು ಅಂದ್ರೆ ಸರ್ ಈಗ ಓಪನ್ ಅಪ್ ಇದೆ ಇದು ನನ್ನ ಮಗಳ ಮೇಲೆ ತಪ್ಪು ತಿಳುವಳಿಕೆ ಬರುವಂಥ ಇದು ಮಾಡತ್ತಾರೆ ಈ ಕಾಲೇಜ್ನಾಗೆ ಎಲ್ಲರೂ ಕೂಡ್ಕೊಂಡಿದ್ದವ್ರು ಇವರು ಈವೆಂಟ್ನಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿದವರು ಕಾಲೇಜ್ ಎಲ್ಲ ಪ್ರತಿ ಗ್ಯಾದ್ರಿಂಗ್ನಾಗೂ ಕೂಡ ಎಲ್ಲ ಇದ್ದವ್ರು ಇಂಥ ಇವು ಈಗ ಅವು ಫೋಟೋ ವೈರಲ್ ಮಾಡ್ಕೊತ ಅಡ್ಡಾಡಿದ್ರೆ ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಅವ್ರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ಅಕೌಂಟ್ ಬಂದ ಮಾಡ್ಬೇಕು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು ಯಾರು ಫೇಕ್ ಅದು ಪೊಲೀಸ್ ಇಲಾಖೆ ಅಲ್ಲ ಅದ ಗೃಹ ಸಚಿವರು ಕೆಲಸಲ್ಲ ಅದಕ್ಕೆ ಡೈರೆಕ್ಷನ್ ಕೊಡೋರು ಯಾರು ಸ್ಥಳೀಯ ನಾಯಕರ ಕೊಡ್ಬೇಕಲ್ಲ ನೀವೇನು ದೂರ ಈಗ ನಾನು ಅದನ್ನ ಬಗ್ಗೆ ನಾನು ಈಗ ಆಲ್ರೆಡಿ ನೋಡಿದ್ದೀನಿ ಅದನ್ನ ನಮ್ಮ ವಕೀಲರಿಗೆ ಮಾತಾಡಿದ್ದೀನಿ ಇಮಿಡಿಯೇಟ್ಲಿ ಅದಕ್ಕೆ ಕಂಪ್ಲೇಂಟ್ ಮಾಡ್ತೀನಿ ಏನಿಲ್ಲ ನಾನು ದಂಡಿಗೆ ನಿಲ್ರಿ ಈ ರೀತಿ ನನಗೆ ಆಗಿದೆ ಅನ್ಯ ನಾನು ನಿಮ್ ಕಾರ್ಪೊರೇಟರ್ ಇದೇನಿ ನಮ್ಮ ನಾಯಕರು ನೀವು ನಿಂತೀರಿ ಮುಂದೂ ನಿಲ್ರಿ ಇಂಥವು ನಡ್ದಾವ್ ಇವನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕು ಇರ್ರಿ ಜೊತೆಗಿರೀ ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡ್ಸ್ರಿ ಮಾಡಬೇಡ ಇಂದು ಅಂತ ಅನ್ನಂಗಿಲ್ಲ ನೀವು ನನ್ನ ಜೊತೆಗಿದ್ದ ನನಗೂ ಕೂಡ ಧೈರ್ಯ ತುಂಬ್ರಿ ನಾನು ಒಬ್ನಾಗೇನಿ ನನಗೂ ಕೂಡ ಇಡೀ ರಾಜ್ಯ ವ್ಯಾಪ್ತಿ ದೇಶ ವ್ಯಾಪ್ತಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಮತ್ತಷ್ಟು ಕಷ್ಟ ಆಗ್ತಿದ್ದಾರೆ ನಂಬಿದ ನಾಯಕರು ಅಂತ ಅದ್ರ ಬಗ್ಗೆ ನಾನು ನಾನು ಈಗ ಅವರೇ ಅಂತ ನಾನು ಡೈರೆಕ್ಟ್ ಆಗಿ ಆರೋಪ ಮಾಡೋಕೆ ಸರಿ ಅನ್ಸಂಗಿಲ್ಲ ಬಟ್ ಅವ್ರು ಬೆನ್ನಿಗಂತೂ ನಿಂತಿದ್ರು ನಾನು ನೋಡೇ ನನ್ನ ಜೊತೆಗೆ ಆಯ್ತು ಏನು ನನ್ನ ಮಗಳಕ್ಕೆ ಅಂತ ತಿಳ್ಕೊಂಡು ಎಲ್ಲ ಮಾಡ್ಯಾರ ಬಟ್ ಅವ್ರ ಬಗ್ಗೆ ನಾನು ಹಿಂಗೆ ಹೇಳಕ್ ತಪ್ಪೇತಿ ನಾನು ಹೇಳಕ್ಕೆ ಹೆಚ್ಚಾ ಪಡಂಗಿಲ್ಲ ಕಾಣೋದ ಕೈ ಕೆಲಸ ಮಾಡತ್ತವು